Abhimanyu is a masterpiece actually. ಅದು ಸುಮಾರು ಜನರನ್ನು ಬದುಕಿಸಿದೆ, ಸುಮಾರು ಆನೆಗಳನ್ನು ಬದುಕಿಸಿದೆ. ಅದು ಸೈಕಾಲಜಿಕಲಿ ಒಬ್ಬರ ಮೇಲೇನೆ ಒಬ್ರಿಬ್ಬರ ಮೇಲೇನೆ ಡಿಪೆಂಡ್ ಇರೋದು, ಇನ್ ಯಾರನ್ನು ನಂಬಲ್ಲ. ಟೋಟಲ್ ಕ್ಯಾರೆಕ್ಟರಿಸ್ಟಿಕ್ ಒಂಥರ ಅರ್ಜುನದ್ದು ಮತ್ತೆ ಅಭಿಮನ್ಯುದು. ನಾನು ನನ್ನ ಕಣ್ಣಾರೆ ನಾನು ನೋಡಿದ್ದು. ನಾನು ವೆಂಕಟೇಶ್ ಅವ್ರ ಮೇಲೆ ಕೂತಿದ್ವಿ, ನಂಜುಂಡ ಅನ್ನೋ ನಮ್ಮ ಹುಡುಗ ಗನ್ ಹಿಡ್ಕೊಂಡಿದ್ದ. ನಮಗೆ ಫಾಸ್ಟ್ ಆಗೇನೆ ಬಂತು ಅದು. ಯಾವ ಫಾಸ್ಟ್ ಬಂದಿದೆ ಅಂದ್ರೆ ಆ ವಿಡಿಯೋ ನೋಡಿದ್ರೆ ನೀವು ಇವರೆಲ್ಲ ಹೋದ್ರು ಅಂತಂದ್ರೆ ಎಲ್ಲರ ಹಿಂದ್ಗಡೆ ಜನ ಎಲ್ಲ ಮಾತಾಡ್ತಾ ಇದ್ದಿದ್ದು. ನಾವೇನ್ ತಿಳ್ಕೊಂಡಿದ್ವಿ ಇಂಜುರಿ ಆಗಿದೆ ಅಲ್ಲ ಅಂತ ಹತ್ರಕ್ಕೆ ಹೋದ ತಕ್ಷಣ ಅವನು ನಮ್ಮ ಅವ್ನು ಶೂಟರ್ ಮುಂದೆ ಹೋಗಿದ್ದಾನೆ, ಇನ್ನೊಬ್ಬ ಗನ್ಮನ್ ಹಿಂದೆ ಇದ್ದ. ಹುಲಿ ಎಷ್ಟೊಂದು ಇಪ್ಪತ್ತಡಿ ಹತ್ರ ಕೂತಿತ್ತದು. ಹೋಗ್ತಾ ಅದು ಒಮ್ಮೆನೆ ಜಂಪ್ ಮಾಡಿ ಹತ್ತಡಿ ಮುಂದೆ ಬಂದ್ಬಿಡ್ತು. ಅವಾಗ ಅಭಿಮನ್ಯು ದೂರ ಇತ್ತು. ಇನ್ನೇನು ಅವ್ನು ಓಡು ಅಂದ ತಕ್ಷಣನೇ ನಾನು ಓಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ನಾನು ಹಿಂದೆ ನಾನೇ ಬರ್ತಾ ಇದೆ ಆಕ್ಚುಲಿ ಸೇವ್ಡ್ ಅದು. ಅದು ಆಕ್ಚುಲಿ ನಾವು ಬಂದು ಆ ವಿಡಿಯೋನ ನಮ್ಮ ಕುಟುಂಬಸ್ಥರೆಲ್ಲ ನೋಡಿ ಅವತ್ತೇ ನೀವು ಬೇಡ ಬಿಡಿ ಸಾಕು, ಇಷ್ಟು ದಿನ ಮಾಡಿದಿರಲ್ಲ ಇನ್ ಸಾಕು ಬಿಡಿ ಅಂತ ಅನ್ನೋ ಲೆವೆಲಿಗೆ ಬಂದ್ರು. ಅಭಿಮನ್ಯು ಬಂದಿರ್ಲಿಲ್ಲ ಅಂದಿದ್ರೆ would have gone definitely. Abhimanyu is a masterpiece actually. Abhimanyu ಅನ್ನೋದಕ್ಕೆ all elephants are masterpiece ಏನೆ. ಬಟ್ ಯಾಕಂದ್ರೆ ನಾನೊಬ್ಬ ವೈದ್ಯನಾಗಿ ನಾನು ಯಾರನ್ನೂ ಡಿಫ್ರೆನ್ಶಿಯೇಟ್ ಮಾಡೋಕ್ಕಾಗಲ್ಲ. ಅದರಲ್ಲಿ of course Abhimanyu has done very very beautiful work. And Abhimanyu work ಮಾಡೋಕ್ಕೆ ಅದಕ್ಕೆ ಅದರ ಮೇಲಿರೋ ಅದರ ಚಾಲಕ ಇಂಪಾರ್ಟೆಂಟು. ಹಾಂ, ನಿಮ್ಮ ನಿಮ್ಮ ಹತ್ರ ಒಂದು ವೆಹಿಕಲ್ ಇದೆ ಅಂದಾಗ ನೀವು ಅದನ್ನ ನೀಟಾಗಿ ಸರ್ವಿಸ್ ಮಾಡ್ಕೊಂಡು ಕರೆಕ್ಟಾಗಿ ಇಟ್ಕೊಂಡ್ರೆ ಒಂದು ಹತ್ತು ವರ್ಷ ಬರುತ್ತೆ. ನೀವು ಬಿಟ್ಬಿಟ್ರಿ ಅಂದ್ರೆ ಎರಡು ದಿನಕ್ಕೆ ಅದು ಗುಜರಿಗೆ ಹಾಕ್ಬೇಕು ನಾವು. ಹಾಗೆ same the like humans and elephants. Elephant is a social animal and it's very sensitive, very emotional and very very weak personal personality ಅದು. ಅಷ್ಟು elephant can sense a mosquito bite. ಒಂದು ಸಣ್ಣ ಒಂದು ಸೊಳ್ಳೆನೂ ಅದು ಸೆನ್ಸ್ ಮಾಡುತ್ತೆ, ಅಷ್ಟು ಸೆನ್ಸಿಟಿವ್ ಅದು. ಏ ಆನೆ ಬಗ್ಗೆ ಹೇಳಕ್ ಹೋದ್ರೆ ನನಗೆ ನಾನು ಅಷ್ಟು ಕಲ್ತೇ ಇಲ್ಲ, ನನಗೆ ಅಷ್ಟು ಬುದ್ಧಿನೇ ಇಲ್ಲ ಅನ್ಕೊಂಡ್ಬಿಡ್ತೀನಿ ನಾನು ಅಷ್ಟು. ಆಮೇಲೆ ಪ್ರತಿಯೊಂದು ಪ್ರಾಣಿದೂ ಆ ತನ್ನದೇ ಆದ ಒಂದು ಇದಿದೆ. ಅದರಲ್ಲಿ ಆ ಪ್ರಶ್ನೆ ಜೊತೆಗೆ ಇವೆಲ್ಲ ಸೇರಿದಾಗ ನಮ್ಗೆ ಬೇರೆ ಬೇರೆ ಟಾಪಿಕ್ಗಳು ಬಂದ್ಬಿಡ್ತವೆ. ಆಗ ಅಭಿಮನ್ಯುನ ಬಗ್ಗೆ ನಾವು ಅದು ಸುಮಾರು ಜನರನ್ನು ಬದುಕಿಸಿದೆ, ಸುಮಾರು ಆನೆಗಳನ್ನು ಬದುಕಿಸಿದೆ. ಈಗೆಲ್ಲ ನಾವು ಯಾವಾಗ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಕ್ರೇನನ್ನ ಮೊದಲು ಮಾಡ್ತಿದ್ರು ಅಂತೆ, ಬಟ್ ಅಧಿಕೃತವಾಗಿ ಟೂ ತೌಸಂಡ್ ನೈನ್ಟೀನಿಂದ ನಾವು ಕ್ರೇನ್ ಬಳಕೆಯನ್ನ ಸ್ಟಾರ್ಟ್ ಮಾಡಿದೀವಿ. ಅದನ್ನ ನಾನು ಅದು ಎಲ್ಲಿ ಸ್ಟಾರ್ಟ್ ಆಯ್ತು, ಅದು ನಮಗೆ ಅದರ ರೂವಾರಿ ಯಾರು, ಅದು ಹೇಗೆ ಅನ್ನೋದು ಮುಂಚೆನೂ ಮಾಡಿದ್ದಾರೆ, ಬಟ್ ಅದು ಅಷ್ಟು ಸಕ್ಸಸ್ ಆಗಿರ್ಲಿಲ್ಲ. ಆಮೇಲೆ ಅದು it is ಆ ಟೀಮಿನ ನಾನೊಬ್ಬ ಮೆಂಬರು ಪ್ಲಸ್ ನಾನೊಬ್ಬ ಆ ಲೀಡ್ ವ್ಯಕ್ತಿ ಅನ್ನೋದಕ್ಕೆ ಖುಷಿ ಆಗತ್ತೆ. ಆ ಕ್ರೇನ್ಗಿಂತ ಮುಂಚೆ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದಿದ್ದು it's horrible. ನಮಗೆ ಅಭಿಮನ್ಯು ಆನೆಯಿಂದ ನಾವು ತಳ್ಳಿಸ್ತಾ ಇದ್ವಿ ಆನೆಗಳನ್ನ. ಅದು ಅಭಿಮನ್ಯು ಆನೆಗಿಂತ ಫೋರ್ಸಿಬಲ್ ಆನೆ ಇದ್ರೂ ಕೂಡ ಅಭಿಮನ್ಯುಗೂ ಏಟ್ ಆಗ್ತಾ ಇತ್ತು, ಆನೆಗಳಿಗೂ ಏಟ್ ಆಗ್ತಾ ಇತ್ತು. ಯಾಕಂದ್ರೆ ನೀವು ರಿವರ್ಸ್ ತಳ್ಳೋದಿದೆಯಲ್ಲ, ಈಗ ಇಬ್ರು ನಾವು ಇಬ್ರು ವ್ಯಕ್ತಿಗಳು ಕೈ ಕೈ ಹಿಡ್ಕೊಂಡು ಇಬ್ರು ಮುಖಾಮುಖಿ ಹಿಂಗ್ ತಳ್ಳಕಾಡೋದು it's horrible. ಹಿಂದ್ಗಡೆಯಿಂದ ನಿಮ್ಮನ್ನ ತಳ್ಳಿ ಯಾರನ್ನಾದ್ರೂ ಬೀಳಿಸ್ಬಿಡ್ಬೋದು.
ಮುಂದೆ ಮುಂದೆ ತಳ್ಳೋದಿದೆಯಲ್ಲ, it's force ಭಾರಿ ಚೆನ್ನಾಗಿರುತ್ತೆ. ಸೊ ಅದನ್ನು ಅಭಿಮನ್ಯು ಆ ಥರ ತಳ್ಳಿ ತಳ್ಳಿ ಲಾರಿಗಳಿಗೆ ಸೇರಿಸ್ತಾ ಇತ್ತು. ಅಭಿಮನ್ಯು ಬಗ್ಗೆ ಸುಮಾರು ಹಿಸ್ಟ್ರಿಗಳಿದೆ. ಅಭಿಮನ್ಯು ಮಧ್ಯಪ್ರದೇಶದಲ್ಲಿ ಅವರು ಹದಿನೆಂಟು ಆನೆಗಳನ್ನ ಕ್ಯಾಪ್ಚರ್ ಮಾಡಿದ್ರು. ಆ ತೊಂಬತ್ತಾರು ತೊಂಬತ್ತೇಳು ಅನ್ಸುತ್ತೆ, ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, ಸಾರಿ. ಆ ಟೈಮಲ್ಲಿ ಅಲ್ಲೂ ಸುಮಾರು ಕೆಲಸ ಮಾಡಿದೆ. ಆಮೇಲೆ ನೆಕ್ಸ್ಟ್ ಗಜೇಂದ್ರನ್ ಜೊತೆ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡಿತ್ತು. ಆಮೇಲೆ ಯು ಪಿಗೆ ಹೋಗಿತ್ತದು. So throughout India Abhimanyu has got good work. But ಅದ್ರ ಪವರ್ಫುಲ್, ಅದ್ರ ಸೈಕಾಲಜಿ ಏನಿದೆ ಅಂದ್ರೆ it is very different elephant. ಅಂದ್ರೆ ಅದು ಸೈಕಾಲಜಿಕಲಿ ಒಬ್ಬರ ಮೇಲೇನೆ, ಒಬ್ರಿಬ್ಬರ ಮೇಲೇನೆ ಡಿಪೆಂಡ್ ಇರೋದು, ಇನ್ ಯಾರನ್ನು ನಂಬಲ್ಲ ಅದು. ಆಮೇಲೆ ಅದು ಯಾರು ಅದ್ರ ಹತ್ರನೂ ಹೋಗಲ್ಲ. ನಾನು ವೈದ್ಯನಾಗಿ ನಾನು ನನ್ನ ಅದ್ರ ಜೊತೆ ನಾನು ಆ ಕಂಟಿನ್ಯೂ ಐದು ವರ್ಷ ಇದ್ದೆ. ಆಮೇಲೆ ಪ್ರತಿ ವರ್ಷನೂ ನನ್ನನ್ನು ಭೇಟಿ ಆಗುತ್ತೆ, ಪ್ರತಿ ಕಾರ್ಯಾಚರಣೆಯಲ್ಲೂ ಭೇಟಿ ಆಗ್ತೀನಿ ನಾನು. ಆದ್ರೂ ನಮ್ಮನ್ನು ಮುಟ್ಟಕ್ ಬಿಡಲ್ಲ ಅದು. ಹಾ, ಅದು ಅವನು ಇದ್ರೇನೆ ನಾವು ಮುಟ್ಬೋದು, ಅವನು ಅದ್ರ ಮಾವುತ ಇದ್ರೇನೆ ನಾವು ಅದ್ರ ಹತ್ರಕ್ಕೆ ಹೋಗ್ಬೋದು. ಯಾಕಂದ್ರೆ ಅದು ಆ ಥರ ಅದ್ರ ಮೈಂಡ್ ಸೆಟ್ ಆ ಥರ ಬಂದ್ಬಿಟ್ಟಿದೆ. ಅದು ಒಂದ್ ರೀತಿಯಿಂದ ಒಳ್ಳೇದೇ, ಬಟ್ ಕೆಲವೊಂದು ವಿಷಯದಲ್ಲಿ ಸಮಸ್ಯೆ ಆಗ್ತವೆ. ಆ, ಯಾರು ಇಲ್ಲದೆ ಅದಕ್ಕೆ ಮಸ್ತ್ ಟೈಮಲ್ಲಿ ಯಾರು ಇಲ್ಲ ಅಂದ್ರೆ ಕಷ್ಟ. ಅದು ಅದ್ರ ತನ್ನ ಬಲಿಷ್ಠತೆಯನ್ನ ಇವತ್ತಿನವರೆಗೂ ಕಾಪಾಡ್ಕೊಂಡು ಬಂದಿದೆ ಅದು.
ಓಕೆ, ಈ ಆಪರೇಷನ್ಸ್ ಟೈಮಲ್ಲಿ ಹೇಗೆ ಬಿಹೇವ್ ಮಾಡುತ್ತೆ ಅಂದ್ರೆ ಮಾವುತನ ಹೆಸರನ್ನ?
ಅದ್ ಆ, ಅದ್ರದ್ದು ಇನ್ನೊಂದು ಅದು ಯಾವ ತರ ಅಂದ್ರೆ, ಕೆಲವೊಂದು ಆನೆಗಳು ಈ ಕೆಲಸಕ್ಕೆ ನಾವ್ ಇವತ್ತು ಹೋಗ್ತಾ ಇದೀವಿ ಅನ್ನೋದು ಗೊತ್ತಾಯ್ತು ಅಂದ್ರೆ ಅದಕ್ಕೆ ಪ್ರಿಪೇರ್ ಆಗ್ಬಿಡ್ತವೆ.
ಓ, ಅವನು
ಲೈಕ್ ಹಾ ಎಸ್, ಈ ನಿಮ್ಗೆ ಉದಾಹರಣೆ ಏನಂದ್ರೆ ನಮ್ಗೆ ಅರ್ಜುನಂದೇ ಆಗ್ಲಿ, ಅಭಿಮನ್ಯುಂದೇ ಆಗ್ಲಿ, ಹಳೆ ಆನೆಗಳು ಗೋಪಾಲ್ ಸ್ವಾಮಿ ಆಗ್ಲಿ, ಆಮೇಲೆ ತೀರೋಗಿರೋ ರಾಜೇಂದ್ರ, ಸುಮಾರು ಮಾರ್ಕಂಡೆ, ಇವತ್ತೆಲ್ಲ ಹೆಸ್ ಸ್ಟೋರಿಗಳು ಕೇಳಿದ್ರೆ, ಬಟ್ ಆ ಕೇಳೋದಕ್ಕಿಂತ ಈಗ ನನ್ನ ನನ್ನ ಮುಂದೆನೆ ಅರ್ಜುನ ಮತ್ತು ಅಭಿಮನ್ಯು ಇವೆರಡು ಕ್ಯಾರೆಕ್ಟರ್ ಏನಂದ್ರೆ, ದಸರಾ ನಾಳೆ ಜ ಗಜಪಯಣ ಇದೆ ಅಂದ್ರೆ ಆಟೋಮೆಟಿಕಲಿ ಅದ್ರ ಬಿಹೇವಿಯರ್ ಚೇಂಜ್ ಆಗ್ಬಿಡುತ್ತೆ. ನಾವು ಗಜಪಯಣ ಮುಗಿದು ಮೈಸೂರಿಗೆ ಬಂದ್ವಿ ಅಂದ್ರೆ ಅದ್ರ ಟೋಟಲ್ ಕ್ಯಾರೆಕ್ಟರಿಸ್ಟಿಕ್ ಒಂಥರ ಅರ್ಜುನದ್ದು ಮತ್ತೆ ಅಭಿಮನ್ಯುದು. ನಾನು ನನ್ನ ಕಣ್ಣಾರೆ ನಾನು ನೋಡಿದ್ದು, ಬೇರೆದವ್ರದ್ದು ನನಗೆ ಗೊತ್ತಿಲ್ಲ, ಆ ವೈದ್ಯನಾಗಿ ಮನುಷ್ಯನಾಗಿ. ಯಾಕಂದ್ರೆ ಅದ್ರ ಜೊತೆಗೆ ಅದು ಯಾವ ತರ ಅಲ್ಲಿ ಆಟೋಮೆಟಿಕ್ ಅಡ್ಜಸ್ಟ್ ಆಗ್ತಿದ್ವು ಅಂದ್ರೆ, ಇವನ್ we can't, ನಾವು ಡೈಲಿ ನಾನು ಇಪ್ಪತ್ನಾಲ್ಕು ಗಂಟೆ ಟೌನಲ್ಲಿ ಇದ್ದು ದಿನ ನಾವು ತಿರುಗಾಡಿದ್ರು, ನೀವು ಡ್ಯೂಟಿಗೋ ಮಾಲ್ಗೆ ತಿರುಗಾಡ್ಬೋದು, ಬಟ್ ನೀವು ಟ್ರೇಲ್ ಇದೆ ಡೈಲಿ ನಿಮ್ಮ ತಾಲೀಮ್ ಅನ್ನೋದು ಹತ್ತು ಕಿಲೋಮೀಟರ್ ತಾಲೀಮಲ್ಲಿ ಅವು ತಮ್ಮ ಜೀವ ಅವರ ಲೈಫ್ ಹಿಸ್ಟ್ರಿಯಲ್ಲಿ ಎಲ್ಲೂ ಬದಲಾವಣೆ ಮಾಡಿಲ್ಲ ಅವು.
ಹ್ಮ್
ಅಲ್ಲಿ ದಸರಾ ಸ್ಟಾರ್ಟ್ ಆಯ್ತು ಅಂದ್ರೆ ಅವ್ರ behaviour change, food habit change ಆಗುತ್ತೆ, Automatically they will adjust.
correct. Hmm hmm hmm
ಅದೇ ಥರನೇ ಸುಮಾರು ಆನೆಗಳನ್ನು ನಾವು ಮಧ್ಯಕ್ಕೆ ಹೊಸ ಆನೆಗಳನ್ನ ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಿದಾಗ ಫುಡ್ಡಲ್ಲಿ ಹಾಗೂ ಕೆಲವೊಂದು ಸಮಸ್ಯೆಯಲ್ಲಿ ಮಾತ್ರ ಪರಿಣಾಮ ಬೀರ್ತವೆ ಹೊರತಾಗಿ ಈ ಬೇರೆ ಆನೆಗಳ ಜೊತೆಗೆ ಎರಡು ಮೂರು ದಿನಕ್ಕೆ ಅಡ್ಜಸ್ಟ್ ಆಗ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಸಿ ಸೇಮ್ ಲೈಕ್ ಹ್ಯೂಮನ್ಸ್, ನೀವು ಈ ನೆಂಟರ ಮನೆಗೆ ಹೋಗಿ ಒಂದು ವಾರ ಇದ್ದಾಗ ಎರಡನೇ ಮೂರನೇ ದಿನಕ್ಕೆ ಅಡ್ಜಸ್ಟ್ ಆಗಲೇಬೇಕು, ಬೇರೆ ದಾರಿನೇ ಇಲ್ಲ. ಆ ಥರ ಈ ಅಭಿಮನ್ಯು ಕ್ಯಾರೆಕ್ಟರು ಅದು ಎಲ್ಲೆಲ್ಲಿ ಈಗ ನಾಳೆ ಒಂದು ಆ, ಒಂದು ಯಾವುದೋ ಒಂದು ಊರಿಗೆ ಒಂದು ಪ್ರಾಬ್ಲಮೆಟಿಕ್ ಅನಿಮಲ್ನ ನಾವು ಕ್ಯಾಪ್ಚರ್ ಮಾಡಕ್ ಹೋಗ್ತಾ ಇದೀವಿ, ಲಾರಿ ಹತ್ತಾ ಇದೆ ಅಂದ್ರೆ it will adjust for that place.
Okay.
ಅದಕ್ಕೆ ಅರ್ಥನ ಆಗುತ್ತೆ ಅನ್ಸುತ್ತೆ ಮೇ ಬಿ. ಆಮೇಲೆ ನಮಗಂತೂ ಅರ್ಥ ಆಗಿದೆ, ಅದು ಈಗ ಅಡ್ಜಸ್ಟ್ ಆಗುತ್ತೆ ನಮ್ಗೆ, ಇದರಿಂದ ಕೆಲಸ ಇಲ್ಲ ಆಗ್ಬಿಡುತ್ತೆ ಅಂತ.
ಎಷ್ಟು ಆಪರೇಷನ್ಸ್ ಟೈಮಲ್ಲಿ ಅವ್ನ ಅಗ್ರೆಷನ್ ಬಗ್ಗೆ ಏನ್ ಹೇಳ್ತೀರಾ ಸರ್? ಅಂದ್ರೆ ಅವ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತಾನ ಮೂಡ್ಸ್ನ ಅಂತ?
ಹಾ ಅದರಲ್ಲಿ ನಾವು ಅನ್ನ ಅವನನ್ನ ಹೆವಿನೂ ಮಾಡ್ಬೋದು. ಬಟ್ ಅಲ್ಲಿ ಕೆಲವೊಂದು ಈಗ ಚಾರ್ಜ್ ಮಾಡೋ ಎಲಿಫೆಂಟ್ ಎದುರುಗಡೆ ಬಂತು ಅಂದ್ರೆ definitely he will get angry. Even ಮಾವುತ ಕಂಟ್ರೋಲ್ ಮಾಡಿದ್ರು ಕೂಡ ಅದು ಚಾರ್ಜ್ ಮಾಡೇ ಬರುತ್ತೆ. ಹಾ ಹ್ಮ್ ಅದು ಏನಕ್ಕಂದ್ರೆ ಆ ಆ ಟೆಂಪರ್ ಆ ಟೆಂಪರ್ಮೆಂಟ್ ಆಟೋಮೆಟಿಕ್ ಅಲ್ಲಿ ಚೇಂಜ್ ಆಗುತ್ತೆ. ಸೊ ಆಮೇಲೆ ಆ ಥರದ ಆನೆಗಳನ್ನೇ actually they will have good compact ಇರುತ್ತೆ, ಒಂದು ಒಳ್ಳೆ ಒಂದು ಘರ್ಷಣೆ ಕರೆಕ್ಟಾಗಿ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಅದೇನಾದ್ರು ನಿಮ್ಗೆ ನಮ್ಗೆ ಕಾರ್ಯಾಚರಣೆಯಲ್ಲಿ ಎದುರುಗಡೆ ಇರೋ ಒಂದು ಯಾವುದೇ ಒಂದು ಕಾಡು ಪ್ರಾಣಿ ಈ ಪ್ರಾಣಿ ಮೇಲೆ ಅಟ್ಯಾಕ್ ಮಾಡಿದಾಗ ಇದು ವಾಪಸ್ ಬಂತು ಅಂದ್ರೆ ಅದು ಅದನ್ನ ಅಟ್ಯಾಕ್ ಮಾಡೋರ್ಗೆ ಬಿಡೋದೇ ಇಲ್ಲ.
ಹೌದು, ಅಭಿಮನ್ಯು ಯಾವತ್ತೂ ಆತರ ಒಂದ್ ಹೆಜ್ಜೆ ಹಿಂದೆ ಹಾಕೇ ಇಲ್ಲ.
ಇಲ್ಲ ಹಿಂದೆ ಹಾಕೋದು ಇಲ್ಲ, ಅದು ನಮ್ಮ ನಮ್ಮನ್ನೇ ಮೇಲೆ ಕೂಡ್ಸಿ ಇವನ್ ನಾವೇ ಬಿದ್ದ್ಬಿಡ್ತೀವೇನೋ ಅನ್ನೋ ಲೆವೆಲ್ವರೆಗೂ ನಮ್ಮನ್ನು ಕಾಪಾಡ್ಕೊಂಡು ಬಂದಿದೆ. ಸುಮಾರು ನಮಗೆ ಈ ಸಕಲೇಶ್ಪುರದಲ್ಲೇನೆ ಭೀಮಾ ಆನೆ, ನಮ್ಮ ಅಲ್ಲಿ ಒಂದು ಭೀಮಾ ಅಂತ ಆನೆ ಇದೆ, ಅದು ನಮ್ಮನ್ನ ಅಟ್ಟೆ ನಾನು ವೆಂಕಟೇಶ್ ಅವ್ರ ಮೇಲೆ ಕೂತಿದ್ವಿ, ನಂಜುಂಡ ಅನ್ನೋ ನಮ್ಮ ಹುಡುಗ ಗನ್ ಹಿಡ್ಕೊಂಡಿದ್ದ, ನಮಗೆ ಫಾಸ್ಟ್ ಆಗೇನೆ ಬಂತು. ಅದು ಯಾವ ಫಾಸ್ಟ್ ಬಂದಿದೆ ಅಂದ್ರೆ ಆ ವಿಡಿಯೋ ನೋಡಿದ್ರೆ ನೀವು ಇವರೆಲ್ಲ ಹೋದ್ರು ಅಂತಂದ್ರೆ ಎಲ್ಲರ ಹಿಂದ್ಗಡೆ ಜನ ಎಲ್ಲ ಮಾತಾಡ್ತಾ ಇದ್ದಿದ್ದು, ಬಂದು ಹೊಡೆದಿದ್ದು ಫೋರ್ಸ್ ಯಾವ ತರ ಇತ್ತು ಅಂದ್ರೆ ಇವನ್ ಅಭಿಮನ್ಯುನೇ ಈ ತರ ಹಿಂಗೆ ಎದ್ಬಿಟ್ಟು ಆ ಆ ಫೋರ್ಸ್ ಅಲ್ಲಿ ಬಂತು. ಅದು ಫ್ರೀ ಎಲಿಮಲ್, ಅದಕ್ಕೆ ಯಾರು ಇಲ್ಲ ಮೇಲೆ, ಇದಕ್ಕೆ ನಾವು ಮೇಲೆ ಇರ್ತೀವಿ, ಇದು ಸೈಕಾಲಜಿ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಇರುತ್ತೆ.
ಹ್ಮ್ ಹ್ಮ್ ಇವನಿಗೆ ಅದು ಒಂದು
ಆಮೇಲೆ ಆ ಫೋರ್ಸ್ ಮಾಡಿದ್ರು ವಾಪಸ್ ತಳ್ಳಿ ಅದರದ್ದು ಇಂಜೂರಿ ಮಾಡಿದ ನಂತರ ಗನ್ ಫೈರ್ ಆದ ನಂತರ ಆನೆ ಕೊನೆಗೂ ನಮಗೆ ಸಿಗಲೇ ಇಲ್ಲ, ಅದು ಓಡೋಗ್ಬಿಡ್ತದು. ಆ ಆ ಫೋರ್ಸ್ ಇರುತ್ತೆ.
but he resisted.
ಹಾ ರೀ, ಒಂದು ವಾಪಸ್ ಒಂದ್ಸರಿ ರೆಸಿಸ್ಟ್ ಆಯ್ತು ಅಂದ್ರೆ ಅವು ಎದುರುಗಡೆ ಹೋಗ್ಬಿಡ್ತವೆ, ರೆಸಿಸ್ಟ್ ಆಗ್ಬೇಕು.
Correct.
ಆಮೇಲೆ ಅದರಲ್ಲಿ ಕಾಡಾನೆ ಜೊತೆ ರೆಸಿಸ್ಟ್ ಮಾಡೋದು ನಾವು ಮೇಲ್ಗಡೆ ಸಿಬ್ಬಂದಿ ಇರ್ತಾರೆ, ಮಾವುತ ಇರ್ತಾನೆ, ಅವನು ಹೇಳಿದ್ರೆ ಮಾತ್ರ ಆಗೋ ಕೆಲಸ ಅದು. ಒಂದು ಸರಿ ಫಸ್ಟ್ ಸ್ಟಾರ್ಟ್ ಏನ್ ಫೋರ್ಸ್ ಬರೋದು, ಟೆಂಪರ್ ಇರುತ್ತೆ ನೋಡಿ, ಆ ಮಾಕ್ ಚಾರ್ಜ್ ಇರುತ್ತಲ್ಲ, ಅದರ ಆ ಮಾಕ್ ಚಾರ್ಜ್ ಅಲ್ಲಿ ಏನಾದ್ರು ಸೋತ್ ಬಿಡ್ತು ಅಂದ್ರೆ ಇಂಪಾಸಿಬಲ್. ಅವಾಗ ನಾವೇನು ಮಾಡೋಕ್ಕಾಗಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ ಅದು. ಆ ಸೊ ಅದು ಆ ಥರದ್ದು ಒಂದು ಈ ಫೀಲ್ಡ್ ಕಂಡೀಷನ್ಗಳಲ್ಲಿ ಅವನನ್ನು ಅವನು ಇವನ್ ಕೆಲವು ಹುಲಿ ಕಾರ್ಯಾಚರಣೆಗಳನ್ನು ಅಷ್ಟೇ, ನನ್ನ ಜೊತೆ ನಾನು ಸುಮಾರು ಅದ್ರ ಜೊತೆ ಒಂದು ಮೂರು ನಾಲ್ಕು ಹುಲಿ ಕಾರ್ಯಾಚರಣೆ ಮಾಡಿದ್ದೀನಿ.
Okay
ಆ ಹುಲಿ ಗ ಹತ್ರಕ್ಕೆ ಹೋಗಿ ಸಿಟ್ಟು ಬಂದು ಇನ್ನೇನು ಹುಲಿನೇ ಸಾಯಿಸ್ಬಿಡುತ್ತೆ ಅಂದ್ಕೊಂಡ್ಬಿಟ್ಟಿದ್ವಿ ನಾವು. ಅದು ಹೋಗಿ ಚುಚ್ಚಾಗೇನೆ ಹೋಗ್ಬಿಟ್ಟಿತ್ತು.
okay
ಆ ಇಂಜುರಿ ಆಗಿರೋ ಹುಲಿನೇ ಹಿಡಿಬೇಕಾಗಿತ್ತು ಶ್ರೀಮಂಗಲದಲ್ಲಿ ನಾವು. ಅವಾಗ ಇದು ಆ ಚಾರ್ಜ್ ನಾವೇನ್ ತಿಳ್ಕೊಂಡಿದ್ವಿ ಇಂಜುರಿ ಆಗಿದೆ ಅಲ್ಲ ಅಂತ ಹತ್ರಕ್ಕೆ ಹೋದ ತಕ್ಷಣ ಅವನು ನಮ್ಮ ಅವನು ಶೂಟರ್ ಮುಂದೆ ಹೋಗಿದ್ದಾನೆ, ಇನ್ನೊಬ್ಬ ಗನ್ಮನ್ ಹಿಂದೆ ಇದ್ದ. ಹುಲಿ ಎಷ್ಟೊಂದು ಇಪ್ಪತ್ತಡಿ ಹತ್ರ ಕೂತಿತ್ತದು. ಹೋತ ಅದು ಒಮ್ಮೆನೆ ಜಂಪ್ ಮಾಡಿ ಹತ್ತಡಿ ಮುಂದೆ ಬಂದ್ಬಿಡ್ತು. ಅವಾಗ ಇವ್ನು ಅಭಿಮನ್ಯು ದೂರ ಇತ್ತು, ಓಡಿಸಿ ಅವನು ಕರೆದ ಮೇಲೆ ಹತ್ತಿ ನಾವು ಕೂತ್ರೆ ಅದು ಹುಲಿನ ಚಾರ್ಜ್ ಮಾಡಿ ಇನ್ನು ಸಾಯಿಸೇ ಬಿಡ್ತು ಅನ್ಕೊಂಡ್ಬಿಟ್ಟಿದ್ವಿ ನಾವು. ಅದು ಚುಚ್ಚಾಗನೆ ಹೋಯ್ತು. ಆಮೇಲೆ ನಾವು ಟ್ರಾಂಕ್ವಲೈಸ್ ಮಾಡಿ ಅದನ್ನ ಹುಲಿನ ತಗೊಂಡ್ಬಂದ್ವಿ ನಾವು. ಸೊ ಆ ಥರದ್ದು ಟೆಂಪರ್ ಬಂದ್ಬಿಡುತ್ತೆ. ಆಮೇಲೆ ಹೆದರಲ್ಲ. ಕೆಲವೊಂದು ಆನೆಗಳು ಹುಲಿಗೆ ಹೆದರ್ತವೆ, ಕೆಲವೊಂದು ಬರೀ ಸೌಂಡ್ ಮಾಡಿದ್ರೇನೆ ಹೆದರ್ ಬಿಡ್ತವೆ, ಕೆಲವೊಂದು ಆನೆಗಳು ಹೆದರ್ತವೆ.
ಹ್ಮ್ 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 ಓ,
ಈಗ ನಮ್ಮ ಭೀಮ, ಅಭಿಮನ್ಯು, ಮಹೇಂದ್ರ, ಸುಗ್ರೀವ ಇವೆಲ್ಲ ಈ ಧನಂಜಯ ಇವೆಲ್ಲ ಪ್ರಾಕ್ಟೀಸ್ ಆಗ್ಬಿಟ್ಟಿವೆ.
ಜಗ್ಗದೇ ಇಲ್ಲ ಅವು.
ಅದು ಪ್ರಾಕ್ಟೀಸ್ ಅದು ಬರುತ್ತೆ. ಆಮೇಲೆ ಇವನ್ ಕೆಲವೊಂದು ಟೈಗರ್ಸ್ನು ಯಾವ ಥರ ಇರ್ತವೆ, not injured healthy ಟೈಗರ್ಗಳು ಆನೆನ ಕೇರೆ ಮಾಡಲ್ಲ, ಹೆದರ್ಸಿ ಓಡ್ಬಿಸ್ ಓಡಿಸ್ಬಿಡ್ತವೆ. ಆ ಥರನೂ ಇನ್ಸಿಡೆಂಟ್ಸ್ ಬರ್ತವೆ.
ರೈಟ್.
ಆ, ಈ ಈ ಥರದ್ದು ನಮಗೆ ಅದರ ಟೆಂಪರ್ಗಳನ್ನ ನಾವು ಅದನ್ನ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಅವುಗಳ ಜೊತೆ ಅಧಿಕಾರಿಗಳು ಹಾಗೂ ಇಲಾಖೆ ಯಾವ ಥರ ಜವಾಬ್ದಾರಿಗಳನ್ನ ಕೊಟ್ಟಿರುತ್ತೆ ಆ ಥರ ಕಾರ್ಯಾಚರಣೆಗಳನ್ನ without any problem to animal as well as human casualty ಇಲ್ಲದೆ ನಾವು ಅದನ್ನ ಕಾರ್ಯಾಚರಣೆನ ಬಗೆಹರಿಸಬೇಕು.
hmm ಎಕ್ಸಾಕ್ಟ್. ನೀವು ಇಷ್ಟೊಂದು ಕ್ಯಾಪ್ಚರಿಂಗ್ ಇವೆಂಟ್ಸ್ ಅಲ್ಲಿ ಭಾಗಿಯಾಗಿದ್ದೀರಾ. ನೀವು ಆಗ್ಲೇ ಮಾತಾಡ್ತಾ ಹೇಳಿದ್ರಿ ಕೂಡ, ನಮ್ ಜೀವನು ಇನ್ನೇ ನಾನು ಹೋದೆ ಅಂತ ಅನ್ಕೊಂಡೆ ಅಂತ.
ಹೌದು ಹೌದು
ಸೊ ಆ ಯಾವ್ದಾದ್ರು ಕಾರ್ಯಾಚರಣೆ ಎಕ್ಸ್ಪ್ಲೈನ್ ಮಾಡೋದು ಅಂದ್ರೆ ಹೇಗಿರುತ್ತೆ ಒಂದು ಕಾರ್ಯಾಚರಣೆ, ಎಷ್ಟು ಸೆನ್ಸಿಟಿವ್ ಇರುತ್ತೆ ಅಂಡ್ ಡೇಂಜರಸ್ ಕೂಡ ಇರುತ್ತೆ ಅಂತ.
ಹೌದು
And each capturing will be ಪುನರ್ಜನ್ಮ ಅನ್ಕೊಳ್ತೀನಿ ಅದು ಆ ಲೆಕ್ಕದಲ್ಲಿ.
ಹೌದು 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 ಇಲ್ಲ, ಇತ್ತೀಚೆಗೆ ನಮಗೆ ತಾವು ಹೇಳ್ದಾಗೇನೆ ಅವು ಕೆಲವೊಂದು ಆದಂಗೆ ಇನ್ಸಿಡೆಂಟ್ ಆದಂಗೆ ಆದಾಗೆ ಆ ಜಾಸ್ತಿ ಬರ್ ಈಗಂತೂ ಇನ್ಸಿ ಸಣ್ಣ ಪುಟ್ಟ ಇನ್ಸಿಡೆಂಟ್ ಆಗ್ತಾನೆ ಇರ್ತವೆ.
ಹ್ಮ್ ಹ್ಮ್
ಅವಾಗ ಈಗ ನಮ್ಗೆ ಏನಾಗ್ತಾ ಇದೆ ಅಂದ್ರೆ we are also ಸ್ವಲ್ಪ ಕೇರ್ಫುಲ್. ಮೊದಲೆಲ್ಲ ಡೈರೆಕ್ಟ್ ಹೋಗ್ಬಿಡ್ತಿದ್ವಿ ನಾವು, ಈಗ we are also taking care more.
ಹಾ
ಈಗ ನಮ್ಮ ನನ್ನ ಜೊತೆನೆ ನನ್ನ ಇನ್ನೊಬ್ರು ವೈದ್ಯರು, ನಮ್ಮ ಒಬ್ರು ಆರ್ ಎಫ್, ಒಬ್ಬ ನಮ್ಮ ಶೂಟ್ರು, ನಾವು ಒಟ್ಟಿಗೆ ನಾಲ್ಕು ಜನ ಸತ್ತು ಹೋಗ್ಬಿಡ್ತಿದ್ವಿ ಅವತ್ತು. ಈ ಜಸ್ಟ್ ನಾವು we have captured three elephants in one place in only ಒಂದು ನಾಲ್ಕೈದು ದಿನದಲ್ಲಿ ನಾವು ಮೂರು ಎಲಿಫೆಂಟ್ಗಳನ್ನ ಕ್ಯಾಪ್ಚರ್ ಮಾಡಿದ್ವಿ. ಇಲ್ಲಿ ಕೆ ಆರ್ ನಗರದ ಮೇನ್ ರೋಡು ಅರೆಕೆರೆ ಅಂತ ಒಂದು ಗ್ರಾಮದ ಹತ್ರ ಒಂದು ಜೋಳ ತೋಟದಲ್ಲಿ ಬಂದು ನಿಂತು ಬಿಟ್ಟಿದ್ವು.
ಹ್ಮ್
ಸೊ ನಾವು ಅದನ್ನ ಸಂಜೆ ಹೋಗಿ ಟ್ರೈ ಮಾಡಿದ್ವಿ, ಆಗ್ಲಿಲ್ಲ. ರಾತ್ರಿ ಬೆರೆಸ್ಬಿಟ್ವಿ.
ಹಾ
ಹಾಗೂ ಈಗ ಮಾಡಿ ಅರಬಿ ತಿಟ್ಟಿಗೆ ಬಂದ್ಬಿಟ್ವು ಅವು. ಅರಬಿ ತಿಟ್ಟು ನಮ್ಮ ಕಾಡ್ ಬಂದಾಗ ಅದನ್ನ ಹಿಡಿಲೇಬೇಕಾಯ್ತು. ಹಿಡಿಲೇಬೇಕಾದಾಗ ಇನ್ನೊಂದು ಪ್ರಾಬ್ಲಮ್ ಏನಾಯ್ತು, ಅಲ್ಲಿರೋದು ಮೂರು, ಇನ್ನೊಂದು ಆನೆ ಬಿಳ್ಕೆರೆ ಹತ್ರ ಬಂದು ಒಬ್ಬ ಹ್ಯೂಮನ್ ಅನ್ನ ಬೈಕಿಗೆ ಹೊಡೆದು ಅದು ಆಕ್ಚುಲಿ ಯೂತ್ರ ಜೊತೆ ಸೇರಕ್ ಬಂದಿರೋದು.
ಓಕೆ,
ಇಲ್ಲಿ ನೋಡಿ, ಈ ಆನೆ ಕಾರ್ಯ ಕಾರ್ಯಾಚರಣೆ ಬಿಟ್ಬಿಟ್ಟು ನಾವು ಅದಕ್ಕೆ ಹೋಗ್ಬಿಟ್ವಿ. ಏನಕ್ಕಂದ್ರೆ ಅದು ಮೇಜರ್ ಇನ್ನೇನು ಟೌನ್ ಹತ್ರ ಬಂದಿದೆ ಅಂತ.
ಹೌದು, ಟೌನ್ ಬಂದ್ಬಿಟ್ಟಿದೆ.
ಸರಿ, ಇನ್ನೇನು ಸಿಕ್ತು ನಮ್ಗೆ ಆನೆ ಸಿಕ್ತು, ಟ್ರ್ಯಾಂಕ್ಯುಲೈಸ್ ಆಗ್ಬಿಡ್ತು. ಟ್ರ್ಯಾಂಕು ನನ್ನ ಕೈಲಿ ಗನ್ ಇತ್ತು, ಟ್ರ್ಯಾಂಕ್ಯುಲೈಸ್ ಆಯ್ತು. ಮಾಡಿದವರು ಹಿಂದೆ ಏನಿದ್ರಲ್ಲ, ಸರ್ ಸ್ವಲ್ಪ ಫಾಸ್ಟ್ ನಡೆದ್ ಬಿಡಿ ಅಂದ್ರು. ಗನ್ಮ್ಯಾನ್ ದೂರ ಇದ್ದ, ಆರ್ ಎಫ್ ನನ್ನ ಹಿಂದೆ ಇದ್ರು.
ಓಕೆ
ಅವ್ರ ಹಿಂದೆ ನಮ್ಮ ಇನ್ನೊಬ್ಬ ಸಿಬ್ಬಂದಿ ಇದ್ದ, ನನ್ನ ಮುಂದೆ ಒಬ್ರು ಇನ್ನೊಬ್ರು ವೈದ್ಯರಿದ್ರು. ನಾವು ನಾಲ್ಕು ಜನ ಹಿಂದೆ ಒಂದೇ ರೈಲ್ ನಮ್ದು ಹಿಂಗೆ ಹಿಂಗ್ ಹಿಂಗ್ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಫೀಲ್ಡ್ ಇದೆ, ಫುಲ್ ಪೂರ್ತಿ ಫೀಲ್ಡು. ಆಲ್ರೆಡಿ ಇದನ್ನ ಮಾಡಿದ್ದಾರೆ, ಏನು ಉತ್ತಿದ್ದಾರೆ, ಮಣ್ಣೆಲ್ಲ ಆಚೆ ಇದೆ, ಬ್ಲ್ಯಾಕ್ ಸಾಯಿಲ್, ಓಡಕ್ ಬರಲ್ಲ ನಿಮಗೆ.
ಓಕೆ, ಎಸ್, ಆಗಲ್ಲ, ಕಷ್ಟ.
ಹಾ, ಆಮೇಲೆ ಇದು ಏರಿ, ಈ ಕಡೆ ಪಕ್ಕ ಫುಲ್ ಲ್ಯಾಂಟನ ಗುತ್ತಿ ಇದೆ.
ಓಕೆ,
ನಾವು ಏರಿ ಮೇಲೆ ಇನ್ನೇನು ಅವ್ನು ಓಡು ಅಂದ ತಕ್ಷಣನೇ ನಾನು ಓಡಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ನಾನು ಹಿಂದೆ ಆನೆ ಬರ್ತಾ ಇದೆ ಆಕ್ಚುಲಿ. ಅವ್ರು ಅಲ್ಲಿ ಅವ್ರು ಹೇಳ್ತಾ ಇರೋದು ಆ ವಿಡಿಯೋ ಇದೆ, ಏ ಆಯ್ತು ಬಿಡಿ ಹೋದ್ರು ಡಾಕ್ಟ್ರು ಅಂತ.
ಅಯ್ಯಯ್ಯೋ
ಅವ್ರು ಅದ್ ನಮಗ್ ಕೇಳಿಸ್ತಾ ಇಲ್ಲ ಅದು. ನಾನು ಅದ್ ನೋಡ್ಲೇ ಇಲ್ಲ. ನಾನು ತಕ್ಕಂತೆ ಜಸ್ಟ್ ಒಂದು ಈ ತರ ಗುತ್ತಿಗೆ ಜಂಪ್ ಮಾಡಿದೆ, ಹಿಂದ್ಗಡೆ ಅವ್ನು ಬಚಾವಾದ. ನಾನ್ ನನ್ನನ್ನು ಏನಾರು ಹಿಂಗ್ ನೋಡ್ಬಿಟ್ಟಿದ್ರೆ ನನ್ ತುಳಿದು ಬಿಡೋದು ಅದು. ಸೊ ಇನ್ನು ಮುಂದೆ ಇನ್ನೊಬ್ರು ಓಡ್ತಾ ಇದ್ರಲ್ಲ, ಅವ್ರಿಗೆ ಬೆನ್ನ ಹತ್ಬಿಡ್ತು.
ಅಯ್ಯೋ, ಹ್ಮ್
ಇವ್ರು ಈ ಫೀಲ್ಡ್ನವರು ಒಬ್ರು ಅವ್ರಿಗೆ ಏನು ಮಾಡಕ್ಕೆ ಧೈರ್ಯನೇ ಬರ್ತಾ ಇಲ್ಲ. So finally we all three saved.
Saved. ಅದು ಅದು ಆಕ್ಚುಲಿ ನಾವು ಬಂದು ಆ ವಿಡಿಯೋನ ನಮ್ಮ ಕುಟುಂಬಸ್ಥರೆಲ್ಲ ನೋಡಿ ಅವತ್ತೇ ನೀವು ಬೇಡ ಬಿಡಿ ಸಾಕು, ಇಷ್ಟು ದಿನ ಮಾಡಿದಿರಲ್ಲ ಇನ್ ಸಾಕು ಬಿಡಿ ಅಂತ ಅನ್ನೋ ಲೆವೆಲಿಗೆ ಬಂದ್ರು.
ಖಂಡಿತ
But see, the profession is profession. Profession ಅನ್ನ ಫ್ಯಾಷನ್ ಆಗಿ ತಗೊಂಡ್ರೆ ಮನೇಲಿ ಇರಬೇಕು, ಪ್ಯಾಷನ್ ಆಗಿ ತಗೊಂಡ್ರೆ ಕೆಲಸ ಮಾಡ್ಬೇಕು.
Beautifully said.
So ಅದು ಅದು ಹೆಂಗೋ luckily the Lord Ganesha saved us finally. So ಅದೊಂದು ಇನ್ಸಿಡೆಂಟು. ನೆಕ್ಸ್ಟ್ ನಮಗೆ ಇದು ಆ ಶ್ರೀಮಂಗಲದ ಟೈಗರ್ದೊಂದು ಇನ್ಸಿಡೆಂಟ್. ಅದರಲ್ಲಿ ನಾವು ಮೂರು ಜನಕ್ಕೆ ಇಂಜುರಿ ಆಗ್ಬಿಡೋದು. ಹಾ, ಅದರಲ್ಲಿ ಅವ್ನು ಮುಂದೆ ಇರೋ ನಮ್ಮ ಶೂಟರ್ ಅವ್ನು ಸತ್ತ ಹೋಗ್ಬಿಡೋನು, ಅಷ್ಟು ಜಂಪ್ ಮಾಡಿತ್ತದು. ಆ ವಿದ ಅಭಿಮನ್ಯು ಬಂದಿರಲಿಲ್ಲ ಅಂದಿದ್ರೆ would have gone definitely.